ಬಿಗ್ ಬಾಸ್ ಬಿಗ್ ಬಾಸ್ ಕತೆ ಏನು?
ರಾಜ್ಯದಲ್ಲಿ ಬಿಗ್ ಬಾಸ್ ಮುಚ್ಚಿಸಿದ್ದ ಸುದ್ದಿ ಭಾರೀ ಸದ್ದು ಮಾಡಿತ್ತು. ಆದ್ರೀಗ ಪರ ವಿರೋಧಗಳ ಮಧ್ಯೆ ಬಿಗ್ ಬಾಸ್ ಕಾರ್ಯಕ್ರಮ ಮತ್ತೆ ಶೂಟಿಂಗ್ ಆರಂಭವಾಗಿದೆ. ಇದರ ಬಗ್ಗೆ ಕರ್ನಾಟಕ ಸರ್ಕಾರದ ಅರಣ್ಯ ಸಚಿವ eshwar kandre ಪ್ರತಿಕ್ರಿಯೆ ನೀಡಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಾಲಿವುಡ್ ಸ್ಟುಡಿಯೋ ನಿಯಮ ಉಲ್ಲಂಘಿಸಿದೆ, ಜಲ ಕಾಯ್ದೆ ವಾಯು ಕಾಯ್ದೆ ಉಲ್ಲಂಘನೆಯಾಗಿದೆ. ಜಿಂದಾಲ್ ಇರಲಿ, ಯಾರು ಎಷ್ಟೇ ಪ್ರಭಾವಿ ಇರಲಿ, ನಿಯಮ ವಿರುದ್ಧ ದೂರು ಬಂದರೆ ಕ್ರಮ ಗ್ಯಾರಂಟಿ ಅಂತ ಪ್ರತಿಕ್ರಿಯಿ ಪ್ರತಿಕ್ರಿಯಿಸಿದರು. ಒಂದು ವೇಳೆ ನಿಯಮ ಉಲ್ಲಂಘಿಸಿದ್ದು ಗೊತ್ತಾದರೆ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳಿದರು. ಸದ್ಯ ಈ ಹೇಳಿಕೆಯಿಂದ ಮತ್ತೆ ಜಾಲಿವುಡ್ ಸ್ಟುಡಿಯೋಗೆ ಸವಾಲು ಎದುರಾಗಿದ್ದು, ಮುಂದೆ ಸರ್ಕಾರದ ನಡೆ ಯಾವ ರೀತಿ ಇರುತ್ತೆ ಅಂತ ಕಾದು ನೋಡಬೇಕಾಗಿದೆ.
ಬಿಗ್ ಬಾಸ್ ಕತೆ ಏನ್ ಸರ್? ಸ್ಟಾಪ್ ಮಾಡ್ತಿದ್ರಿ, ಮತ್ತೆ ಸ್ಟಾರ್ಟ್ ಆಯ್ತು.
ಬಿಗ್ ಬಾಸ್ಗೆ ನಮ್ಗೆ ಏನು ಸಂಬಂಧ ಇಲ್ಲ. ಈಗಾಗಲೇ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರು ಹೇಳಿದ್ದಾರೆ. ಇವತ್ತು ಅಲ್ಲಿ ಜಾಲಿವುಡ್ ಜಾಲಿವುಡ್ ಸ್ಟುಡಿಯೋದವರು ನಿಯಮಗಳ ಉಲ್ಲಂಘನೆ ಮಾಡಿದ್ದಾರೆ. ಇವತ್ತು ಜಲ ಕಾಯ್ದೆ, ವಾಯು ಕಾಯ್ದೆ ಉಲ್ಲಂಘನೆ ಮಾಡಿದ್ದಾರೆ, ಅರ್ಜಿನೇ ಹಾಕಿಲ್ಲ. ಅನೇಕ ದೂರುಗಳು ಬಂದಿದ್ದವು. ಆ ದೂರುಗಳ ಆಧಾರದ ಮೇಲೆ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸಮಿತಿಯ ಸಭೆಯಲ್ಲಿ ಇವತ್ತು ಅವರಿಗೆ ಮುಚ್ಚುವ ಆದೇಶವನ್ನು ಕೊಡಲಾಗಿದೆ. ಇವತ್ತು ಜಾಲಿವುಡ್ ಸ್ಟುಡಿಯೋಗೆ ಮುಚ್ಚುವ ಆದೇಶವನ್ನು ಕೊಟ್ಟಿದ್ದೇವೆ.
ಸರ್ ಈಗ ಒಂದು ಒಂದು
ನೋಡಿ, ಎಲ್ಲಾ ಕಡೆ ಎಲ್ಲೆಲ್ಲಿ ಉಲ್ಲಂಘನೆ ಆಗಿದೆ ಅಲ್ಲಿ ಕ್ರಮ ತಗೊಳ್ತೀವಿ, ಪ್ರಶ್ನೆ ಬರುವುದಿಲ್ಲ.
ಸರ್ ಈಗ ಸರ್ ಈಗ ಬಿಗ್ ಬಾಸ್ ನಂತ ಕಾರ್ಯಕ್ರಮಗಳು ಮಾಡಿದ್ರಿ. ಈಗ ಬಳ್ಳಾರಿ ಅಂತ ಅಲ್ಲಿ ಜಿಂದಾಲ್ನಿಂದ ಒಂದು ಕೆರೆಗೆ ಕಲುಷಿತ ನೀರು ಬಿಡ್ತಾ ಇದಾರ.
ಜಿಂದಾಲ್ ಇರ್ಲಿ ಅಥವಾ ಕೇಳಿ, ಯಾರು ಎಷ್ಟೇ ಪ್ರಭಾವಿಗಳಿದ್ರು ಈ ನೆಲದ ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ.
ಇಲ್ಲಿ ದರೋಜಿ ಕೆರೆ ಅನ್ನೋದು ನೀವು ಹೋಗಿ ವಿಸಿಟ್ ಮಾಡಿ ಸರ್.
ಅವರೆಲ್ಲರ ಮೇಲೆ ಅದು ಒಂದ್ ವೇಳೆ ನಮ್ಗೆ ದೂರು ಬಂದ್ರೆ ಅಥವಾ ನಮ್ ಗಮನಕ್ಕೆ ಕೇಳಿ
ಸರ್ ಒಂದು ವರ್ಷ ಅಲ್ಲ ಸರ್, ಹಲವಾರು ವರ್ಷ
ಸರ್ ಸರ್ ಅಲ್ಲಿ ಅಸ್ತಮ ಪೇಷಂಟ್ಗಳು ಮನೆ ಮನೆಗೂ ತಿರುಗ್ತಾರೆ ಸರ್, ಏನು ಕ್ರಮ ಕೈಗೊಂಡಿಲ್ಲ.
ಕೇಳ್ರಿ ಆಯ್ತು. ಈಗ ನೀವು ಈಗ ನೀವು ಕೇಳ್ರಿ, ಈಗ ನೀವು ನಮ್ಮ ಗಮನಕ್ಕೆ ತಂದಿದ್ದೀರಿ.
ಬರ್ತಕ್ಕಂಥ ರಾಜಕಾರಣಿಗಳು ಎಲ್ಲರೂ ಸಹಿತ ಜಿಂದಾಲ್
ನನಗೆ ಹೇಳಿಲ್ಲ, ನನ್ನ ಗಮನಕ್ಕೆ ತಂದಿಲ್ಲ.
ಸರ್ ಸರ್ ಬರ್ತಾರೆ ಸರ್ ಬರ್ತಾರೆ ಜಿಂದಾಲ್ನ ಗುಳುಕಾಡ್ತಾರೆ, ವಾಪಸ್ ಹೋಗ್ತಾರೆ, ಇಷ್ಟೇ ಸರ್
ಕೇಳಿ, ಈಗ ಹೇಳ್ತಾ ಇದ್ದೀನಲ್ಲ, ಕೇಳ್ರಿ.
ಈಗಲ್ಲ ಸರ್, ಈಗಲ್ಲ, ಎಲ್ಲ
ಇರೋದು.
ಈಗ ಆಯ್ತು, ನೂರಕ್ಕೆ ನೂರು ಪ್ರತಿಶತ ತಂಡ ಕಳಿಸ್ತೀವಿ, ವರದಿ ತರಿಸ್ತೀವಿ, ತನಿಖಾ ವರದಿ ಆಧಾರದ ಮೇಲೆ ಮುಂದಿನ ಕ್ರಮ ತಗೊಳ್ತೀವಿ.
ವರದಿಗಳು ಮಾಡ್ತಾ ಇದೀವಿ, ತಂದಿದೀವಿ. ಈಗ ಊರಿಗೆ ಕುಡಿಯೋ ನೀರು ಯೋಜನೆ
ಕಾಮನ್ ಎಫ್ಲುಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಬಗ್ಗೆ ಜೀನ್ ಸಣ್ಣ ಸಣ್ಣ ಉದ್ದಿಮೆದಾರರು ಏನಿದ್ದಾರೆ ಅವರಿಗೆ ಮೊದಲು ಅರಿವು ಮೂಡಿಸುವಂತಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಅದಕ್ಕೆ ಈ ಕಾರ್ಯಕ್ರಮ ಮಾಲಿನ್ಯ ನಿಯಂತ್ರಣ ಮಂಡಳಿ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಮತ್ತೆ ಪದೇ ಪದೇ ಪುನಃ ಕೇಳಿ ಪುನಃ ಪುನಃ ಆ ರೀತಿಯಲ್ಲಿ ಮಾಲಿನ್ಯ ಮಾಡಿದರೆ ಮುಂದಿನ ಕ್ರಮ ತಗೊಳ್ತೀವಿ.
ಸಾಕಷ್ಟು ಬಾರಿ ನೋಟಿಸ್ ಕೊಟ್ಟಿದ್ದಾರೆ ಸರ್, ಆದ್ರೆ ಇದುವರೆಗೆ ಯಾವ್ದು ಕ್ರಮ ಆಗಿಲ್ಲ.
ಕ್ರಮ ಆಗಿಲ್ಲ ಅಂದ್ರೆ ಮುಂದೆ ಕ್ರಮ ತಗೊಳ್ತೀವಿ.
ಸರ್, ಈಗ ಸಂಡೂರು ಸರ್, ಸಂಡೂರಲ್ಲಿ ಬಹಳ ಗಣಿಗಾರಿಕೆ ಇಶ್ಯೂಗಳಿದಾವೆ ಸಂಡೂರಲ್ಲಿ.
ಈಗ ಸಿಕ್ತಾ?